Rashtra Kranti News ಗೆ ಸ್ವಾಗತ. ದಲಿತ ಕಾಲೋನಿಯ ಪಕ್ಕದಲ್ಲಿ ಇರುವ ಗೌಟಾನ್ ಜಾಗವನ್ನ ದೌರ್ಜನ್ಯದಿಂದ ಕಬಳಿಸಲು ಮುಂದಾದ ದೇಸಾಯಿ ಕ್ರಮಕ್ಕಾಗಿ ದಲಿತ ನಿವಾಸಿಗಳು ತಹಸೀಲ್ದಾರ್ಗೆ ಮನವಿ. ಗದಗ ಜಿಲ್ಲೆ ರೋಣ ತಾಲೂಕು ಮುಗಳಿ ಗ್ರಾಮದ ದಲಿತ ಕಾಲೋನಿಗೆ ಹೊಂದಿಕೊಂಡಿರುವ ಜಮೀನು ಮಾಲೀಕ ಕಾಲೋನಿಯ ಪಕ್ಕದಲ್ಲಿ ಇರುವ ಗೌಟಾನ್ ಜಾಗದಲ್ಲಿ ದಲಿತರು ತೆರಳಿದ್ರೆ ಆ ಜಾಗದಲ್ಲಿ ಬರದಂತೆ ಪ್ರತಿನಿತ್ಯ ಕ್ಯಾತೆ ತೆಗೆಯುವ ಮೇಲ್ವರ್ಗದ ಚಂದ್ರಶೇಖರ ದೇಸಾಯಿ ಆ ಜಾಗವನ್ನ ತಂಟೆ ತಕರಾರು ಇಲ್ಲದೆ ಹದ್ದು ಬಸ್ತು ಮಾಡೋದ್ರೊಂದಿಗೆ ಆ ಗೌಟಾನ್ ಜಾಗವನ್ನ ಸಾರ್ವಜನಿಕ ಉಪಯೋಗಕ್ಕಾಗಿ ಕೊಡಬೇಕು ಅಂತ ಮುಗಳಿ ಗ್ರಾಮದ ದಲಿತ ಮುಖಂಡರಿಂದ ರೋಣ ತಹಸೀಲ್ದಾರ್ಗೆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ದಲಿತ ಕಾಲೋನಿಗೆ ಹೊಂದಿಕೊಂಡಿರುವ ಆ ಜಮೀನಿನ ಸರ್ವೆ ನಂಬರ್ ಎಪ್ಪತ್ಮೂರು ಬಾರ್ ಒಂದು ಮತ್ತು ಎಪ್ಪತ್ಮೂರು ಬಾರ್ ಎರಡು ಈ ಜಮೀನಿನ ಮಾಲೀಕನೂ ಆದ ಚಂದ್ರಶೇಖರ್ ಎಂ ದೇಸಾಯಿ ಆ ಗೌಟಾನ್ ಜಾಗಕ್ಕೆ ಅಲ್ಲಿನ ದಲಿತ ನಿವಾಸಿಗರು ಹೋದ್ರೆ ಮೇಲ್ಜಾತಿಯ ವ್ಯಕ್ತಿ ದೇಸಾಯಿ ಅವಾಚ್ಯ ಶಬ್ದಗಳಿಂದ ಬೈದಾಡುವುದು ಅಲ್ಲದೆ ನಿಮ್ಮ ಮನೆಗಳನ್ನ ನಮ್ಮ ಜಮೀನಿನಲ್ಲಿ ಬರತ್ತೆ, ನೀವೇನಾದ್ರೂ ಆ ಜಾಗದಲ್ಲಿ ಬಂದ್ರೆ ನಿಮ್ಮ ಮನೆಗಳನ್ನ ಸುಟ್ಟು ಹಾಕ್ತೀವಿ ಅಂತ ಅಲ್ಲಿನ ದಲಿತ ನಿವಾಸಿಗರಿಗೆ ಪ್ರತಿನಿತ್ಯ ದೇಸಾಯಿ ಬೆದರಿಕೆ ಹಾಕ್ತಾ ಬರ್ತಿದ್ದಾನಂತೆ. ಅಲ್ಲಿನ ದಲಿತ ನಿವಾಸಿಗರಿಗೆ ಬೆದರಿಕೆ ಹಾಕೋದಲ್ಲದೆ ನೀವೇನಾದ್ರೂ ಈ ವಿಷಯವಾಗಿ ಠಾಣೆಗೆ ದೂರು ಕೊಡಲು ಮುಂದಾದ್ರೆ ನಿಮ್ಮ ಮನೆಯನ್ನ ಸುಟ್ಟು ಬಿಡ್ತೀನಿ ಅಂತ ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಗ್ರಾಮದ ದಲಿತರಿಗೆ ಜಾತಿ ನಿಂದನೆ ಮುಖಾಂತರ ದೌರ್ಜನ್ಯ ಮಾಡುವುದರೊಂದಿಗೆ ಹೆದರಿಕೆ ಒಡ್ಡುತ್ತಾ ಬಂದಿರ್ತಾನೆ. ಈ ಹಿಂದೆ ಈ ಘಟನೆ ಕುರಿತು ಗ್ರಾಮದ ದಲಿತರೆಲ್ಲರೂ ಕೂಡ ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ರೋಣ ಪೊಲೀಸ್ ಠಾಣೆಗೆ ದೂರು ಕೊಡಲು ತೆರಳಿದಾಗ ಜಮೀನು ಮಾಲೀಕ ಚಂದ್ರಶೇಖರ್ ದೇಸಾಯಿ ಮತ್ತು ಗ್ರಾಮದ ಕೆಲವೊಂದಿಷ್ಟು ಹಿರಿಯರು ಒಗ್ಗೂಡಿಕೊಂಡು ಬಂದು ನಡೆದ ಘಟನೆಯ ಬಗ್ಗೆ ಕ್ಷಮಾಪಣೆ ಕೇಳುವುದರೊಂದಿಗೆ ಜಮೀನುಗಳನ್ನ ಸರ್ವೆ ಮಾಡಿಸಿ ಹದ್ದುಬಸ್ತು ಮಾಡಿಕೊಡಲು ಭರವಸೆ ತೆಗೆದುಕೊಂಡಿರ್ತಾರೆ. ಜಮೀನಿನ ಮಾಲೀಕರು ಹಾಗೂ ಗ್ರಾಮದ ಹಿರಿಯರು ಭೂಮಾಪನ ಇಲಾಖೆಗೆ ನೆಪ ಆ ಜಮೀನನ್ನ ಸರ್ವೆ ಮಾಡಿ ಹದ್ದುಬಸ್ತು ಮಾಡಲು ಅರ್ಜಿ ಸಲ್ಲಿಸಿರ್ತಾರೆ. ಹಿರಿಯರ ಸಮ್ಮುಖದಲ್ಲಿ ಒಪ್ಪಿಕೊಂಡು ಸುಮಾರು ಮೂರು ತಿಂಗಳ ಗತಿಸ್ತಾ ಬಂದರೂ ಕೂಡ ಇದುವರೆಗೂ ಒಪ್ಪಿಕೊಂಡ ಮಾತಿನಂತೆ ನಡೆದುಕೊಳ್ಳದೆ ಭೂಮಾಪನ ಇಲಾಖೆಯಿಂದ ನೋಟಿಸ್ ಅನ್ನ ಜಮೀನು ಮಾಲೀಕ ತಿರಸ್ಕಾರ ಮಾಡುತ್ತಾ ಕುಂಟು ನೆಪ ಹೇಳಿ ಸದ್ಯ ಇರುವ ಜಮೀನಿನ ಕ್ಷೇತ್ರದ ಹೆಚ್ಚುವರಿ ಇರೋದ್ರಿಂದ ಆ ರೀತಿಯಾಗಿ ಮೇಲ್ವರ್ಗದ ದೇಸಾಯಿ ಈ ರೀತಿಯಾಗಿ ಗ್ರಾಮದ ದಲಿತ ಕಾಲೋನಿಯ ವಾಸಿಗರಿಗೆ ತಂಟೆ ತಕರಾರು ಮಾಡುತ್ತಾ ಬರ್ತಿದ್ದಾನೆ ಎಂದು ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀವು ಅಳತಿ ಮಾಡಿಸ್ಕೊಳ್ತಾನೆ ಏನು ಬಳಕೆ ಮಾಡೋಂಗಿಲ್ಲ ಆ ಜಮೀನ್. ನೀವು ಅಳತಿ ಮಾಡಿಸ್ಕೊಂಡು ನಂದು ಇಷ್ಟ ಐತಂತೆ ಅಧಿಕೃತ ದಾಖಲಾತಿ ತೋರ್ಸ್ರಿ ನಂತರ ನೀವು ಬಳಕೆ ಮಾಡ್ಕೊರಿ ಅಂತ.
ನೀವು ತೋರಿಸ್ಬೇಕ. ಹಾ,
ನಾವ್ಯಾಕೆ ಅಳತಿ ಮಾಡಿಸ್ಕೊಡಲ್ರಿ? ನೀವು ನಮ್ಮವರು ಜಮೀನ್ ನೀವು ಅಳತಿ ಮಾಡಿಸ್ಕೊಡ್ರಿ, ಅಧಿಕೃತ ದಾಖಲಾತಿ ತೋರಿಸ್ರಿ ನೀವು,
ನಮ್ದ ನಮ್ದ
ಸುಮ್ಮನೆ ದನಿಯರ, ಏ ತಡ್ರಿ ದನಿಯರ, ನಿಮ್ಮ ಜಾಗ ನಿಮ್ಮ ನಿಮ್ಮ ಆಸ್ತಿ ಎಷ್ಟು ಐತಲ್ಲಿ, ನಿಮ್ಮ ಆಸ್ತಿ ನೀವು ಅಳಿಸ್ಕೋರಿ.
ನಮ್ ಜಮೀನ್ ಇಲ್ಲಿವರೆಗೆ ಐತೆ ಅಂತೇಳಿ.
ಉಳ್ದದ್ದು ಅವ್ರ ತೆಗಿನಾರ ಯಾಕೆ ಮಾಡ್ಕೊಂತ ಹೋಗ್ರಿ? ನಿಮ್ಮ ನಿಮ್ಮ ಆಸ್ತಿ ಅಳಿಸ್ಕೊ, ನೀವು ನಿಮ್ಮ ಜಾಗ ನೀವು ಇರ್ರಿ. ಯಾಕ್ರಿ
ಅಲ್ಲಿವರೆಗೆ ಆ ಜಮೀನು ಉಳುಮೆ ಮಾಡುವಂಗಿಲ್ರಿ, ಆ ಜಮೀನು ಉಳುಮೆ ಮಾಡುವಂಗಿಲ್ಲ.
ಅವ್ರು ನಿಮ್ಮ ಆಸ್ತಿ ಅವ್ರ ಯಾಕೆ ಕಳಿಸ್ಕೊಡಕ್ ಹೋಗ್ತಾರ? ನಿಮ್ಮ ಆಸ್ತಿ ನೀವು ಅಳಿಸ್ಕೋರಿ.
ಹಾ, ಅಲ್ಲಿವರೆಗೆ ಆ ಜಮೀನು ಉಳುಮೆ ಮಾಡುವಂಗಿಲ್ಲ. ಹೌದ್ರಿ, ಹಂಗಿದ್ರ ಮಾತು ಹೌದ್ರಿ, ಅಳತಿ ಮಾಡಿ ಮಾಡಿಸ್ತೀನಿ ಅಂತ ಹೇಳಿದ್ರೆ ನೀವು
ಮತ್ ನಿಮ್ದು ಎಲ್ಲಿ ಮಟ್ಟ ಐತಂತ ಹೆಂಗ್ ಗೊತ್ತಾಗತ್ರಿ?
ಏ, ನೀವು ಹಂಗ ಮಾತಾಡ್ಬೇಡ್ರಿ.
ಅದು ಜಮೀನ್ ನಮ್ದ ನೋಡ್ರಿ ಅಂತೇಳಿ.
ಏ ತಡ್ರಿ,
ಆಗುತ್ತಲ್ರಿ. ನೀವು ಅಂತ ಸಮಾಧಾನ ತಗೋಬೇಕು, ಒಬ್ಬೊಬ್ರು ಸಹಾಯ ಸಹಕಾರ ಬೇಕಿದ್ದಕ್ಕ.
ಸಾವ್ಕಾರ, ಈಗ ಇವ್ರದ್ದು ಎಲ್ಲಿ ಮಠ ಐತಂತ ನಮಗ್ ಗೊತ್ತಾಗ್ಬೇಕು ಈಗ.
ಹಂಗಿದ್ರ ಈ ಮುಂದುವರಿರಿ, ಇಲ್ಲಾಂದ್ರೆ ಬೇಡ.
ಈಗ ಅದನ್ನ ಏನ್ ಹೇಳಿದ್ವಿ ಅವ್ರಿಗೆ?
ನಮ್ದು ಜಾಗ ಐತ್ ನೋಡ್ರಿ ಇಲ್ಲೇ.
ನಿಮ್ಮ ಹೊಲ ನೀವು ಉಳಿಸ್ಕೋರಿ, ನಿಮ್ಮ ನಿಮ್ ಕ್ಷೇತ್ರ ಇವ್ರ ಕ್ಷೇತ್ರ ಇವ್ರ ಹೆಸರಿನ ಮ್ಯಾಗ ಎಷ್ಟೈತೆ ಉಳಿಸ್ಕೊಂಡು ತಾವು ಹೊಳ್ಕೊಂಡು ತಮ್ಮ ಆಸ್ತಿ ತಗೊಂಡು ಉಳ್ದದ್ದು ನೀವು ಏನಾರ ಮಾಡ್ಕೋರಿ.
ಹ್ಮ್. ಆಯ್ತ್ರಾ?
ಯಾಕ್ರಿ?
ತಡ್ರಿ ತಡಿ. ಈಗ ಅವ್ರು ಅಳಿಸ್ಕೊಳ್ಳೋದಿಲ್ಲ ನೋಡ್ರಿ.
ಅಲ್ಲ, ನಾವೇನ್ ತಪ್ಪು ಮಾತಾಡೋರಲ್ಲ, ಮತ್ತೆ ಅವ್ರು ಅಷ್ಟ ಇವ್ರು ಅಷ್ಟ.
ಅಲ್ರಿ, ಈಗ ಅಳಿಸ್ಕೊಳ್ಳಲ್ಲ ಅವ್ರು. ಯಾಕಂದ್ರೆ ಹಿಂದೊಮ್ಮೆ ಹೇಳಿ ಅಳಿಸ್ಯಾರನ್ರಿ ಅವ್ರು.
ಈ ಮನವಿಗೆ ಕ್ರಮ ಜರುಗಿಸದೆ ಹೋದಲ್ಲಿ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮುಗಳಿ ಗ್ರಾಮದಲ್ಲಿ ವಾಸಿಸುವ ತಾಲೂಕು ಆಡಳಿತದ ಕಚೇರಿಯ ಎದುರಿಗೆ ಅನಿರ್ದಿಷ್ಟ ಅವಧಿ ಧರಣಿ ಹಮ್ಮಿಕೊಳ್ಳಲಾಗಿದೆ ಅಂತ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಈ ಸ್ಟೇಷನ್ಗೆ ಎದಕ್ ಬಂದಿದ್ರವ?
ಈಗ ಬೇಲಿ ಹಚ್ಚಿದ್ರ ನಾವು ತೆಗ್ದಿದ್ದೀವ್ರಿ ಸರ.
ಏನ್ ಬೇಲಿ? ನಿಮ್ಮ ಓಣಿ ಮಗ್ಲ ಹೊಲ ಐತೇನ್ರಿ ಇದು?
ಮಣಿ ಮಗ್ಲ ರೀ.
ಹಾ, ಮನಿ ಮಗ್ಲ ಹೊಲ ಐತೆ.
ಈಗ ಸಣ್ಣ ಮಕ್ಳು ಅದಾವ್ರೆ, ಅವ್ರ ತೆಗಿಲಿ ನಾವರ ತೆಗಿಲಿ.
ಹಾ ರೀ.
ತೆಗದ್ ಕಟ್ರಿ.
ಹಾ ರೀ.
ಅಲ್ಲಿ ಕಟ್ ಅಲ್ಲಿ ಕಟ್ಟು ಅಂತ ಆಡ್ಸ್ಲ್ಯಾರ ಇಂತ ಆಡ್ಸ್ಲ್ಯಾರ. ಹಾ, ಆ, ಜಾತಿ ಎತ್ತೆತ್ತೆ ಬೇವ್ತಾನ್ರಿ.
ಹಾ ರೀ. ಹ್ಮ್ ಸುಮಾರು ಯಾವಾಗ ಬೈದಿದ್ದ ಯಾವಾಗ ರೀ?
ಹಾ, ಈ ಮುಂಜಾನೆ ರೀ, ಬೆಳಗ್ಗೆ.
ಅಲ್ಲ, ಇವತ್ತು ಅಷ್ಟ ಬೈಯಾಕತ್ತಾನ ಈ ಇದು ಮೊದ್ಲು ಬೈತನ್ರಿ?
ದಿನಾನ ಬೇವ್ತಾನ, ದಿನಾ ಬೇವ್ತಾನ್ರಿ.
ಹಾ.
ಹೊಲಸೊಳೆ ಮಕ್ಕಳ ಒಲೆಯಾರ ಅಂತ ಕಟ್ರಿ.
ಹಾ.
ನಿಮ್ಮ
ಅಲ್ಲ, ಯಾವಾಗ್ಲೂ ಹಿಂಗೈತೆ ಏನೋ ಒಂದು?
ಈಗ ಬಂದಿದ್ದೀವ್ರಿ ಸ್ಟೇಷನ್ಗೆ.
ಯಾವಾಗ್ಲೂ ಹಿಂಗೈತಿ.
ಅಲ್ರಿ ಸರ, ಈಗ ಒಮ್ಮೆ ಸ್ಟೇಷನ್ಗೆ ಬಂದಿದ್ದೀವ್ರಿ.
ಒಮ್ಮೆ ಸ್ಟೇಷನಿಗೆ ಬಂದಿದ್ರಿ?
ಬಂದಿದ್ದೀವ್ರಿ, ಬಂದು ಮುಗ್ಸ್ಯಾರ್ರಿ.
ಯಾರು ಮುಗಿಸಿದ್ರು?
ಅಯ್ಯೋ, ಪೊಲೀಸ್ರ ಮುಗ್ಸ್ಯಾರ್ರಿ.
ಮುಗಿಸಿ ಇನ್ನೊಮ್ಮೆ ಆಗ್ ಆ ಥರ ಆಗದೆ ಇರೋಹಂಗ ನಾವು ಮಾಡ್ತೀವಿ ಅಂತ ಹೇಳಿದ್ರು.
ಹೇಳಿದ್ರಿ. ಹೇಳಿದ್ರಿ.
ಮತ್ತೆ ಹಂಗ ಮಾಡತ್ತ ನಾವು. ಇದ ವ್ಯಕ್ತಿ ವಿಚಾರವಾಗೇ ಬಂದಿದ್ರಾ?
ಇದ ವ್ಯಕ್ತಿಗೆ ಬಂದಿದ್ದೀವ್ರಿ.
ಹಾ.
ಹಾ, ಅವ್ಯ ಇಂಥದ ಬೇವ್ತಾನ ಅನ್ನಂಗಿಲ್ರಿ ಸರ, ಇಂಥದ ಬೇವ್ತಾನ ಅನ್ನಂಗಿಲ್ಲ.
ಒಬ್ರ ಬೈತಾರ, ಮತ್ತೆ ಯಾರು ಉಳ್ದವ್ರು ಯಾರು ಅದಾರ?
ಇವ್ ಒಬ್ನ ಬೇವ್ತಾನ.
ಇವ್ರೊಬ್ರ.
ಇವಂದ ಕಾಡ್ ಜಾಸ್ತಿ ಆಗೈತ್ರಿ, ಎಲ್ಲಿರುವ ಜಾಸ್ತಿ ಆಗೈತ್ರಿ ಇವಂದು.
ಹಾ. ಆ ದೇಶ ಇವ್ರ ಜಮೀನು ಇವ್ರು ಲಾವಣಿ ಮಾಡ್ತಾರ. ಆ ಅಲ್ಲೇ ನೀವು ಆ ಬದುವಿನ ಹತ್ರ ಹೋದಾಗ ನಿಮ್ಗೆ ಅಸಹ್ಯತನ ಮಾತಾಡೋದು ಅಂತ ಕೆಲಸ ಮಾಡತ್ತಾನ.
ಮಕ್ಕಳು.
ಈ ಸಂದರ್ಭದಲ್ಲಿ Sharanappa Doddamani, M A Pujara, M S Mundinamani, Y M Hiremani, Prakash Madara, A M Dandina, Suresh Kaladalli, Mudukappa Mundinamani, Kalingappa Dandina, Hanumanthappa Dandina, Mudukappa Pujar. ಈ ಘಟನೆ ಇನ್ನು ಯಾವ ಹಂತಕ್ಕೆ ಹೋಗುತ್ತೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. Rashtra Kranti News, ನಾವು ನಿಮ್ಮೊಂದಿಗೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಎಂಟು ಸೊನ್ನೆ ಐದು ಸೊನ್ನೆ ಐದು ಮೂರು ಐದು ಆರು ಎಂಟು ಒಂಬತ್ತು.